ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ನನ್ನ ಹೃದಯಪೂರ್ವವಾದ ಸಾಷ್ಟಾಗಿ ನಮಸ್ಕಾರ ಈ ಚಿತ್ರ ನಮ್ಮ ಹರಿಯ ಕನಸು ಅವ್ರು ಫಸ್ಟ್ ಬಂದು ನನಗೆ ಕತೆ ಹೇಳಿದಾಗ ನಾನು ಇವತ್ತೇನು ಪಿಕ್ಚರ್ ಬಂದಿದೆ ಅದನ್ನ ಒನ್ ಆ್ಯಂಡ್ ಹಾಫ್ ಟೂ ಇಯರ್ಸ್ ಬ್ಯಾಕ್ ಅದನ್ನು ವಿಜುವಲೈಸ್ ಮಾಡಿದೆ ತುಂಬ ಅದ್ಭುತವಾಗಿ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಕೊಟ್ಟರಿ ಹರಿಯವರೇ ನಿಮಗೆ ತುಂಬ ತುಂಬ ಥ್ಯಾಂಕ್ಸ್ ಅವ್ರ ಜೊತೆಯೇ ಬಂದಂಥ ಶಶಾಂಕ್ ಅವರು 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 ಕಂಠ ಕಂಚಿನ ಕಂಠ ಅಂತ ನಾನು ಕೇಳಿದ್ದೆ ಅದನ್ನು ನಾನು ಮೈಕ್ ಇಲ್ದಂಗೆ ಕೇಳಿದ್ದೀನಿ ಅಷ್ಟು ಅದ್ಭುತವಾದಂಥ ಟ್ಯಾಲೆಂಟ್ ಇದೆ ಅದು ಸ್ವಲ್ಪ ಶ್ರಮ ಜಾಸ್ತಿ ಹಾಕಿದ ಮೇಲಿಂದ ಈ ಪಿಕ್ಚರ್ ಆದ ಮತ್ತು ನಮ್ಮ ಕ್ಯಾಮ್ರಾಮು ಸ್ಟಾರ್ಟಿಂಗು ಗಿರಿಗೌಡವರಿದ್ದರು ಅವರು ತುಂಬ ಚೆನ್ನಾಗಿ ಮಾಡಿಕೊಟ್ರು ಬಟ್ ಕಾರಣಾಂತರದಿಂದ ಅವ್ರು ಆಚೆ ಹೋಗ್ಬೇಕಾಯ್ತು ಅದರ ಪಿಚ್ಚರಿಂದ ಅವಾಗ ಬಂದು ಜಾಯ್ನ್ ಆಗಿದಂಥ ನಮ್ಮ ವಿನಸ್ ನಾಗರಾಜ್ ಅವರು ನಮ್ಮ ವಿನಸ್ ಅವರು ಸಣ್ಣ ನಾನು ಅವ್ರ ಜೊತೆ ಭಾರೆ ಬಾ ಮಾಡಿದ್ದೆ ಅವತ್ತು ಕೂಡ ತುಂಬ ಚೆನ್ನಾಗಿ ಮಾಡಿದ್ದರು ಅವರು ಕೂಡ ತುಂಬ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಮತ್ತು ನಮ್ಮ ನಿರ್ಮಾಪಕರ ಬಗ್ಗೆ ಹೇಳಂಗಿಲ್ಲ ಎಲ್ಲ ಚೆನ್ನಾಗಿ ಮಾಡಿದ್ರು ನಾನು ಎಲ್ಲರೂ ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ ನನ್ನ ನೋಡ್ಕೊಂಡು ಬೆಳೆದಿದ್ದೀನಿ ಅಂತ ಹೇಳ್ತಾ ಹೇಳ್ತಾಯಿದ್ರು ನಾನು ಅದೇ ಥರ ಚೇತನ್ ಅವ್ರನ್ನ ಜಗದೀಶ್ ಅವ್ರನ್ನ ಮೋಕ್ಷೇಂದ್ರ ಅವ್ರನ್ನ ಮನೋರನ್ನ ನೋಡ್ಕೊಂಡು ಬೆಳೆದಿದ್ದೀನಿ ಇನ್ನೊಂದು ಸ್ವಲ್ಪ ಜನನ ಮಧ್ಯದಲ್ಲಿ ನೋಡಿ ಬೆಳೆದಿದ್ದೀನಿ ಇವತ್ತು ಈ ಕೋಣ ಚಿತ್ರ ನಾವು ಬಿಡುಗಡೆ ಮಾಡುವಂಥ ಟೈಮ್ ಬಂದಿದೆ ನಿಮ್ಮೆಲ್ಲರ ಆಶೀರ್ವಾದ ಇರಬೇಕು ಈ ಕೋಣ ಅಂದಾಗ ನನ್ನ ಚಿಕ್ಕ ವಯಸ್ಸಿಂದ ನಾನು ಕನೆಕ್ಟೆಡ್ ಇದೆ ನಾನು ಊಟ ಸ್ಕೂಲಲ್ಲಿ ಓದಬೇಕಾದ್ರೆ ಯಾವಾಗಲೂ ಪ್ರಿನ್ಸಿಪಲ್ ಏ ಬಫೆಲೋ ಏ ಬಫೆಲೋ ಅಂತ ಹೇಳೋರು ಅವಾಗ ನಾನು ಚಿಕ್ಕ ಬಟ್ಟೆ ಬರೋದು ಏನೋ ಈ ಬಫೆಲೋ ಬಫೆಲೋ ಅಂತಲ್ಲ ಅಂತ ಯಾಕಂದ್ರೆ ನಾನು ಸ್ವಲ್ಪ ಮ್ಯಾಥ್ಸಲ್ಲಿ ವೀಕ್ ಅವರು ಮ್ಯಾಥ್ಸ್ ಟೀಚರ್ ಬೇರೆ ತುಂಬ ಆಟ ಕೊಡೋರು ಬಟ್ ಅದಾದ್ಮೇಲೆ ಇವಾಗ ಬೆಳೀತಾ ಬೆಳೀತಾ ಬಂದಾದಮೇಲೆ ಈ ತರ ಒಂದು ಕೋಣ ಪಿಕ್ಚರ್ ಮಾಡ್ಬೇಕಾದ್ರೆ ಖುಷಿಯಾಗುತ್ತೆ ನಾನು ಬಫೆಲೋ ಅಂತ ಅನ್ಸ್ಕೊಳಕ್ಕೆ ಸೊ ಮ್ಯಾಥಮೆಟಿಕ್ಸ್ ಇರಬೇಕು ಎನ್ಸ್ರಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲ ಎಕನಾಮಿಕ್ಸ್ ಅದು ಈಗ ಈ ಚಿತ್ರ ಎಲ್ಲರ ಒಂದು ಪಾಪುಲೇಷನ್ ಇಂದ ತುಂಬಾ ಚೆನ್ನಾಗಿ ಬಂದಿದೆ ವಿಶೇಷವಾಗಿ ನಮ್ಮ ಎಲ್ಲ ಕಲಾವಿದರು ಯೂಶಲ್ ಆಗಿ ಬಿಗ್ ಬಾಸ್ ನಾ ಕೂಡ ಹಾಕ್ಬಿಟ್ಟು ಪ್ರೋಗ್ರಾಮ್ ಮಾಡ್ತಾರೆ ಇಲ್ಲಿ ಬಿಚ್ಬಿಟ್ಟು ಅಂದ್ರೆ ಬಿಚ್ಬಿಟ್ ಬಿಚ್ಬಿಟ್ಟು ಎಲ್ಲರಿಗೂ ಪ್ರೋಗ್ರಾಮ್ ಇತ್ತು ಯಾಕಂದ್ರೆ ಎಲ್ ತಿರುಗಿ ನೋಡಿದ್ರು ನಮ್ಮ ಪ್ರೋಗ್ರಾಮ್ ಗಳಲ್ಲೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅವರೇ ಇದ್ರು ಜೊತೆಗೆ ನಮ್ಮ ಎಲ್ಲ ಅದ್ಭುತವಾದಂಥ ಟ್ಯಾಲೆಂಟು ಕೂಡ ಯಾಕಂದ್ರೆ ನಾನು ಫಸ್ಟ್ ಟೈಮ್ ಗಿಚ್ಚಿ ಗಿಚಿಗಿಲಿ ಹೋದಾಗ ಅದೊಂದಷ್ಟು ಟ್ಯಾಲೆಂಟ್ ನೋಡಿದೆ ಅದರೊಳಗೆ ನಾನು ಪ್ರತಿ ಪಿಕ್ಚರ್ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ನಾನು ಸಜೆಸ್ಟ್ ಮಾಡ್ತಿದ್ದೆ ಅದರಲ್ಲಿ ಹುಲಿ ಕಾರ್ತಿಕ್ ತುಕಾಲಿ ಅವರು ಬಹಳಷ್ಟು ಜನ ಜಗಪ್ಪ ಅವರು ಈ ಸಲ ನೋಡಿದ್ದು ತುಂಬಾ ನಾನು ಹೇಳುಮನೆ ಪಿಕ್ಚರ್ ನೋಡಾದ್ಮೇಲೆ ಜಗಪ್ಪ ಅವ್ರ ಬಗ್ಗೆ ಇರುವಂತ ಒಂದು ಅಭಿಮಾನ ಇನ್ನೂ ಹೆಚ್ಚಿಗೆ ಆಯ್ತು ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ ತುಂಬಾ ದೊಡ್ಡ ಬಂದ ಮತ್ತೆ ಈ ಚಿತ್ರದಲ್ಲಿ ನಮ್ಮ ಪಾಪ ಯಾರು ಪ್ರಾಣಿಗಳನ್ನ ಹೇಳಲ್ಲ ಕೋಣ ಕೋಣ ಎಲ್ಲೂ ತೊಂದರೆ ಕೊಟ್ಟಿಲ್ಲ ಅದನ್ನು ನಾವು ಸೆನ್ಸಾರ್ಗೆ ಮುಂಚೆನೂ ಬೋರ್ಡ್ ಮೇಲೆ ಹಾಕ್ತಂಗೆ ವಿಮ್ ಎನಿ ಅನಿಮಲ್ ಇನ್ ದಿಕ್ಚರ್ ಬಟ್ ಆ ಕೋಣಾಗೆ ನಾವು ಫೇಮಸ್ ಮಾಡಿದ್ವಿ ಯಾಕಂದ್ರೆ ಅದು ಆ ಕೋಣ ಬಂದು ಚಿಕ್ಕಬಳ್ಳಾಪುರದಲ್ಲಿ ಕ್ರಾಸಿಂಗ್ ಇಟ್ಕೊಂಡಿದ್ದು ಅದೊಂದು ಚಿಕ್ಕಬಳ್ಳಾಪುರದಲ್ಲಿ ಫೇಮಸ್ ಆಗಿದೆ ಬಟ್ ಈಗ ಕೋಣ ಪಿಕ್ಚರ್ ರೀ ಕೋಣ ಅದೇ ಇಲ್ಲ ಅಂತಂದಾಗ ಅದಕ್ಕೆ ಬ್ರೀಡಿಂಗ್ ತುಂಬಾ ಬೆಲೆ ಸೊ ಆ ಕೋಣ ನಮಗೆ ಸಪ್ಲೈ ಮಾಡಿದಂತವ್ರು ನಾವು ತುಂಬ ಹೃದಯ ಥ್ಯಾಂಕ್ಸ್ ಹೇಳ್ತೀವಿ ಇದ್ರ ವಿಶೇಷವಾಗಿ ನಮ್ಮ ಇನ್ನೆಲ್ಲ ನಾನು ಹೇಳಿದ್ದಾಯ್ತು ಚಿತ್ರ ನಿಜಕ್ಕೂ ನನಗೆ ತುಂಬ ತೃಪ್ತಿ ಕೊಟ್ಟಿದೆ ಬಟ್ ಯೂಶ್ವಲ್ ಆಗಿ ನಾವು ಗುರುವಾರದವರೆಗೂ ಪಿಕ್ಚರ್ ರಿಲೀಸ್ ಆಗೋ ಹಿಂದಿನ ದಿನದವರೆಗೂ ಮಾತ್ರ ನಮ್ಮ ಕೈಲಿರುತ್ತೆ ಮುಂದಕ್ಕೆ ಪ್ರೇಕ್ಷಕರು ಆ ಪ್ರೇಕ್ಷಕರ ಕೈಯಲ್ಲಿ ಈ ಚಿತ್ರನ ಒಪ್ಪಿಸ್ತೀವಿ ಆ್ಯಸ್ ಯೂಶಲ್ ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಸದಾಕಾಲ ನಮ್ಮ ಮೇಲೆ ಇರಲಿ ನನ್ನ ಚಿತ್ರದ ಮೇಲೆ ಇರಲಿ ಥ್ಯಾಂಕ್ ಯು